ಮುಂದೆ ಕರ್ಕರಾಶಿ. ಕರ್ಕರಾಶಿಗೆ ಇರುವ ಒಂದು ಗುರುಬಲ ಹೋಗಿ ವ್ಯಯಕ್ಕೆ ಬರ್ತಕ್ಕಂಥದ್ದು, ಗುರುವಿನ ವ್ಯಯ ಸಂಚಾರ. ಈಗ ಜನ್ಮದಲ್ಲಿ ಕುಜನ ಸಂಚಾರ ಇದೆ, ಜೂನ್ ಮಧ್ಯದವರೆಗೂ ಇರ್ತದೆ. ಅಲ್ಲಿವರೆಗೂ ಸ್ವಲ್ಪ ಡಿಪ್ರೆಸಿವ್ ಸ್ಟೇಟಲ್ಲೇ ಇರ್ತೀರಿ. ಕುಜನು ದೀರ್ಘವಾಗಿ ಸುಮಾರು 4.5 ತಿಂಗಳು ನೀಚ ರಾಶಿಗೆ ಪ್ರಭಾವವನ್ನು ಬೀರ್ತಾ ಇರೋದು ಇದು ಕೂಡ ಅಪರೂಪವಾಗಿರೋದೇ. ನಾನು ಹಿಂದಿನ ವರ್ಷಗಳಲ್ಲಿ ನೋಡಿಲ್ಲ ಈ ರೀತಿಯೆಲ್ಲ. ಸೊ ಅದಕ್ಕೆ ಗ್ರಹಗತಿಗಳ ನಾನಾ ಬೇರೆ ಲೆಕ್ಕಾಚಾರ, ಕ್ಯಾಲ್ಕುಲೇಷನ್ಸ್ ಕಾರಣಗಳು, ಮ್ಯಾಥಮೆಟಿಕಲ್ ಕಾರಣಗಳು ಬೇರೆ ಇರ್ತದೆ. ಆದರೆ ಕುಜನ ವಿಷಯ ಬಂತು ಅಂತ ಹೇಳಿದ್ದು ಕರ್ಕರಾಶಿಯವರಿಗೆ, ಸ್ತ್ರೀಯರಿಗೆ ಅದು ವಿಶೇಷವಾಗಿ ಶುಭ ಕಾರ್ಯಗಳಲ್ಲಿ ವಿಳಂಬ, ಅಸಮಾಧಾನ ಇರ್ತಕ್ಕಂಥದ್ದು, ಡಿಪ್ರೆಸಿವ್ ಸ್ಟೇಟ್, ಮಾನಸಿಕವಾಗಿ ಪ್ರಸನ್ನತೆ ಇಲ್ಲದೆ ಇರತಕ್ಕಂಥದ್ದು, ಅನಾರೋಗ್ಯ ವೃದ್ಧರಿಗೆ ಅಥವಾ ವೃದ್ಧರಿಂದ. ಸೊ ಈ ರೀತಿಯ ನಾನಾ ಆಘಾತಗಳು, ತೊಂದರೆಯ ತಾಪತ್ರಯಗಳಿದ್ದ ವರ್ಷ. ಗುರುವಿನ ಬಲ ಇತ್ತು, ಮೇಯಿಂದ ಗುರುಬಲ ಇರೋದಿಲ್ಲ ಒಂದು ವರ್ಷ. ಹಾಗಾಗಿ ಸ್ವಲ್ಪ ನಿಧಾನ, ಫೈನಾನ್ಷಿಯಲಿ ಭಾಳ ಡಿಫಿಕಲ್ಟೀಸ್ ಆಗಬಹುದು, ಬೇಗ ಸಿಗದೇ ಇರತಕ್ಕಂಥದ್ದು. ಅಷ್ಟಮ ರಾಹುವು ಇರೋದರಿಂದ ನೀವು ಶ್ರೀನಿವಾಸ ದೇವರ ವಿಶೇಷ ದರ್ಶನ, ಅಲಂಕಾರ ಸೇವೆ, ಶ್ರೀ ಸೂಕ್ತ ಹೋಮ, ಶ್ರೀ ಸೂಕ್ತದ ಪಾರಾಯಣೆ ಇತ್ಯಾದಿಗಳನ್ನು ವಿಶೇಷವಾಗಿ ಮಾಡಿಸಿಕೊಂಡು ಮುಂದೆ ಹೋದರೆ ಬಹಳ ಒಳ್ಳೆಯದು ಕರ್ಕರಾಶಿಯವರಿಗೆ.